ವೀಕ್ಷಕರೇ, the right news Kannada ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇದು 2 ದಿನಗಳ ಹಿಂದೆ ನಾನು ಒಂದು ರಾಣೆಬೆನ್ನೂರಿಂದ ಒಂದು ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಬಡ ಹುಡುಗನ ಬಗ್ಗೆ ಒಂದು ವಿಡಿಯೋವನ್ನು ಲೈವ್ ಮಾಡಿದ್ದೆ. ಆ ವಿಡಿಯೋ ಕೇವಲ 24 ಗಂಟೆಗಳಲ್ಲಿ 1 ಮಿಲಿಯನ್ಗಿಂತ ಹೆಚ್ಚು ವೀಕ್ಷಣೆಯಾಗಿದೆ. ಅಂದರೆ ಅದರಲ್ಲಿ ಒಂದು ಸಂದೇಶ ಇದೆ. ಬಡ ಹುಡುಗರ ಬಗ್ಗೆ ಒಂದು ಸಂದೇಶವನ್ನು ನಾನು ಕೊಟ್ಟಿದ್ದೆ. ಅಂದರೆ ಆ ಹುಡುಗನ ಒಂದು ಹಾಸ್ಪಿಟಾಲಿಟಿ, ಆ ಹುಡುಗನ ಒಂದು ಕರುಣೆಯ ಒಂದು ವಿಡಿಯೋವನ್ನು ನಾನು ಮಾಡಿ ಹಾಕಿದ್ದೆ, ಲೈವ್ ಮಾಡಿದ್ದೆ. ಅದು ನಾನು ಆ್ಯಕ್ಚುಲಿ ಕ್ಯಾಶುವಲ್ ಆಗಿ ನಾನು ಆ ವಿಡಿಯೋವನ್ನು ಮಾಡಿರುವಂಥದ್ದು. ಅಂದರೆ ಆ ಹುಡುಗ ನನಗೆ ಒಂದು ಹಾಸ್ಪಿಟಾಲಿಟಿ, ಆ ಹುಡುಗನ ಹಾಸ್ಪಿಟಾಲಿಟಿ ಎಷ್ಟು ಇಷ್ಟ ಆಯಿತು ಅಂದರೆ, ಕೇವಲ ನನಗೆ ಆ ಸಂದರ್ಭದಲ್ಲಿ ಅವನು ನೀರನ್ನು ಕೇಳಿರ್ತಕ್ಕಂಥದ್ದು, ನೀರು ಬೇಕಂತ ಕೇಳಿರ್ತಕ್ಕಂಥದ್ದು, ಆಮೇಲೆ ಸರ್ ನೀವು ಇಲ್ಲಿ ರೆಸ್ಟ್ ತೊಗೊಳ್ಳಿ ಅನ್ನುವಂಥ ಒಂದು ನಮ್ಮ ಮೇಲೆ ಆದಷ್ಟು ಅದೆಷ್ಟು ಪ್ರಭಾವ ಬೀರುತ್ತು ಅಂದರೆ, ಅದೇ ಸಂದರ್ಭದಲ್ಲಿ ನಾನು ಇಳಿದು ಲೈವನ್ನು ಮಾಡಿದ್ದೆ. ಇವತ್ತು ಕೇವಲ 24 ಗಂಟೆಗಳಲ್ಲಿ 1 ಮಿಲಿಯನ್ಗೂ ಹೆಚ್ಚು ವೀಕ್ಷಣೆಯಾಗಿದೆ. ಅಂದರೆ ಜನ ಇವತ್ತು ನನಗೆ ಅರ್ಥ ಆಗಿದೆ, ಇವತ್ತಿಗೂ ಜನ ಬಡವರ ಬಗ್ಗೆ ಕಾಳಜಿ ಇದೆ, ಸಂಸ್ಕಾರವನ್ನು, ಒಳ್ಳೆಯ ಸಂಸ್ಕಾರವನ್ನು ಜನ ಇಂದಿಗೂ ಪ್ರಶಂಸಿಸ್ತಾರೆ. ಅಂದರೆ ಒಳ್ಳೆಯತನವನ್ನು ಜನ ಇಂದಿಗೂ ಇಷ್ಟಪಡ್ತಾರೆ ಅನ್ನುವಂಥ ಮಾತು ನನಗೆ ಗೊತ್ತಾಗಿದೆ. ಹಾಗಾಗಿ ಅದೇ ವಿಡಿಯೋವನ್ನು ನಾನು ಈ ಯೂಟ್ಯೂಬ್ನಲ್ಲಿ ಕೂಡ ಹಾಕ್ತಾ ಇದ್ದೇನೆ. ಅದರಲ್ಲಿ ಒಂದು ಉತ್ತಮವಾದ ಸಂದೇಶವಿದೆ. ಆ ಬಡ ಹುಡುಗನ ಬಗ್ಗೆ ಒಂದು ಉತ್ತಮವಾದ ವಿಡಿಯೋ ಇದೆ. ಎಲ್ಲರೂ ವೀಕ್ಷಿಸಿ, ಹಾಗೆ ಶೇರ್ ಮಾಡಿ, ಅದರ ಬಗ್ಗೆ ನಿಮ್ಮ ವಿಚಾರಗಳನ್ನು ಕಮೆಂಟ್ ಮಾಡಿ. ಏನಪ್ಪ ಅಂದರೆ, ಈ ಪೆಟ್ರೋಲ್ ಬಂಕ್ ಏನು ತೋರಿಸ್ತಾ ಇದ್ದೀನಿ ನೋಡಿ, ಬಹಳ ಚೆನ್ನಾಗಿ ವೆಲ್ ಕನ್ಸ್ಟ್ರಕ್ಟೆಡ್ ಪೆಟ್ರೋಲ್ ಬಂಕ್ ಇದು. ಇದು ನನ್ನ ಕಾರಿಗೆ ಈಗ ಡೀಸೆಲ್ ಹಾಕ್ಸಿದೆ ನಾನು. ಅಲ್ಲಿ ಒಂದು ಡೀಸೆಲ್ ಹಾಕ್ಸಿದೆ. ಇಷ್ಟೊತ್ತಿಗೆ ಒಂಥರ ನಿದ್ದೆ ಬರ್ತಾ ಇತ್ತು. ಈ ಹುಡುಗ ನೋಡಿ, ಏನಪ್ಪ ಹೆಸರು ನಿಂದು?
ನವೀನ್ ಸರ್.
ನವೀನ್ ಅಂತ ಈ ಹುಡುಗ. ಡೀಸೆಲ್ ನಾನು ಹೇಳಿದೆ, ಸ್ವಲ್ಪ ನೀಟಾಗಿ ಫುಲ್ ಮಾಡಿಬಿಡಪ್ಪ ಡೀಸೆಲ್ಲು ಅಂದರೆ, ಸ್ವಲ್ಪ ತಮಾಷೆಯಾಗಿ ಹೇಳಿದೆ, ಅಲ್ಲಾಡಿಸಿ ಅಲ್ಲಾಡಿಸಿ ಫುಲ್ ತುಂಬಿಡಪ್ಪ, ಒಟ್ಟು ಜಾಗ ಇರಬಾರ್ದು ಅಂತ. ಆಯ್ತು ರೀ ಸರ್ ಅಂತ ನಾನು ಸುಮ್ಮನೆ ಡೀಸೆಲ್ ತುಂಬ ಆಯಿತು. ಡೀಸೆಲ್ ತುಂಬ ಆದಮೇಲೆ, ಸರ್ ಫುಲ್ ಆಯ್ತು ರೀ, ಕ್ಯಾಪ್ ಹಾಕೋಣ ಅಂತ ಕೇಳ್ದೆ. ಹಾಕಪ್ಪ ಕ್ಯಾಪ್ ಅಂದೆ. ಸರ್ ಊಟ ಆತ್ರಿ ಅಂತ ಸುಮ್ಮನೆ ಒಂದು ಹಾಸ್ಪಿಟಾಲಿಟಿ ಹೆಂಗಿರುತ್ತೆ ಅಂತ ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡಕತ್ತೀನಿ. ಊಟ ಆಯ್ತ್ರಿ ಸರ್ ಅಂದ. ಊಟ ಆಯ್ತಪ್ಪ, ಮತ್ತೆ ಎಲ್ಲಿಗೆ ಹೋಗ್ಬೇಕ್ರಿ ಸರ್ ಅಂದ. ಇಲ್ಲಪ್ಪ, ಇನ್ನೂ ಇನ್ನೊಂದು 80 ಕಿಲೋಮೀಟ್ರ್ ಹೋಗೋದೈತೆ, ನಾನು ನಿದ್ದೆ ಎಳಿತೈತೆ ಅಂದ. ಸರ್ ಹಂಗಾದ್ರೆ ಒಂದು ಕೆಲಸ ಮಾಡಿರಿ ಸರ್, ಇಲ್ಲೇ ಬಂಕ್ನಾಗೆ ಸೈಡ್ ಹಾಕ್ಕೊಂಡು ಮಲಗಿಬಿಡ್ರಿ ನೀವು ಅಂದ. ಹುಡುಗ ಏನೋ ಒಂದು ಒಳ್ಳೆ ಸಜೆಷನ್ ಕೊಡ್ತಾ ಇದ್ದಾನೆ ಅಂತ ಅನ್ನಿಸ್ತು. ಅಷ್ಟರಲ್ಲೇ ಸರ್ ನೀರೇನಾದರೂ ಬೇಕೇನು ಸರ್ ಅಂದ. ನಾನು ಅವನಿಗೆ ಏನು ಕೇಳಲೇ ಇಲ್ಲ. ಸರ್ ಫಿಲ್ಟರ್ ವಾಟರ್ ಇದೆ, ತಂದು ಕೊಡ್ತೀನಿ ಸರ್ ಅಂದ. ಫಿಲ್ಟರ್ ವಾಟರ್ ಇದೆ ನೋಡಿ ಸರ್ ಅಂದ. ಸರಿಯಪ್ಪ, ಒಂದು ಕೆಲಸ ಮಾಡು, ಒಂದು ನೀರಿನ ಬಾಟ್ಲು ಕೊಡ್ತೀನಿ, ಒಂದು ಸ್ವಲ್ಪ ತುಂಬ್ಕೊಂಡು ಬಾ. ಸರಿ ಕೊಡಿ ಸರ್ ಅಂತ ಕಾರೆಲ್ಲ ಅವನೇ ಹುಡ್ಕಾಡ್ದ. ನನಗೆ ಇಳಿಯೋಕ್ಕಾಗ್ತಾ ಇಲ್ಲ, ನಿದ್ದೆ ಎಳಿತಾ ಇದೆ, ನನಗೆ ಕಾರಿಂದ ಇಳಿಯೋಕ್ಕೂ ಒಂಥರ ಆಗ್ತಾ ಇತ್ತು. ಸರಿ ನಾನೇ ಹುಡುಕ್ತೀನಿ ಸರ್ ಅಂತ ಡೋರೆಲ್ಲ ತೆಗೆದು ಯಾವುದೋ ಒಂದು ಬಾಟ್ಲು ಸಿಕ್ತು. ತೊಗೊಂಡೋಗ್ಬಿಟ್ಟು ನೀರು ತುಂಬ್ಕೊಂಡು ಬಂದು ಕೊಟ್ಟ. ಅವ್ನು ಮಾಡಿದ್ದ ಆ ಕೆಲಸಕ್ಕೆ ನನ್ನ ನಿದ್ದೆನೇ ಹೊರ್ಟೋಗ್ಬಿಡ್ತು ನಂದು. ಅಂದರೆ ಕೆಲವು ಕಡೆ ಪೆಟ್ರೋಲ್ ಬಂಕ್ ಹುಡುಗರದು ಒಂಥರ ಬಿಹೇವಿಯರ್, ರೂಡ್ ಬಿಹೇವಿಯರ್ ಇರುತ್ತೆ. ಏನೋ ಒಂಥರ ಬೇಕು ಬೇಡ, ಕೆಲಸ ಮಾಡಬೇಕು ಬೇಡ, ಕೊಡ್ತಾರೆ ಪೇಮೆಂಟ್ ಬಿಡು. ಆದರೆ ಈ ಹುಡುಗನ ಹಾಸ್ಪಿಟಾಲಿಟಿ ಎಷ್ಟು ಖುಷಿ ಆಯಿತು, ಎಷ್ಟಾಯ್ತು ಅಂದರೆ ನನಗೆ ನಿದ್ದೆ ಹೋಗ್ಬಿಡ್ತು, ಇಳಿದ್ಬಿಟ್ಟೆ ನೋಡ್ರಿ. ಇಳಿದ್ಬಿಟ್ಟು ಲೈವ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಿದ್ಯಪ್ಪ ನೀನು. ತುಂಬ ನನಗೆ ನಿಜವಾಗ್ಲೂ ಭಾಳ ದಿವಸ ಆದ್ಮೇಲೆ ಒಳ್ಳೆ ವ್ಯಕ್ತಿಯನ್ನು ನಾನು ಭೇಟಿ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. Then keep it up ನೀನು. ಏನು ಗೊತ್ತಾ, ಏನೋ ಒಂದು ಯಾವುದೋ ಒಂದು ರೂಪದಲ್ಲಿ ನಿನಗೆ ನಿನ್ನ ಒಳ್ಳೆತನ ನಿನಗೆ ಕಾಪಾಡುತ್ತೆ. ನನಗೆ ನಾನು ನೋಡು ನಿದ್ದೆಯಲ್ಲಿದ್ದೆ, ನನಗೆ ನೀರು ಅವಶ್ಯಕತೆ ಇತ್ತು, ಬಟ್ ನನಗೆ ಕೇಳೋಷ್ಟು ತಗೊಳ್ಳೋಷ್ಟು ನನಗೆ ಏನೋ ಇದಿರಲಿಲ್ಲ. ನೀನು ನೀರು ತಂದುಕೊಟ್ಟೆ. ನೀರಂದರೆ ಏನು ಗೊತ್ತಾ, ಒಂದು ಜೀವ ಕಾಪಾಡೋದು ಅದು ವಸ್ತು ಅದು, ಆಯಿತಾ? ನೀರು ಅಂದರೆ ಒಬ್ರಿಗೆ ಒಂದು ಟೈಮಲ್ಲಿ ಜೀವ ಅಂಥದ್ದು ನೀನಾಗಿ ಕೇಳಿ ನನಗೆ ನೀರು ಕೊಟ್ಟೆ. ಅದಕ್ಕೋಸ್ಕರ ಇನ್ನೊಂದು ಸಲ thanks ನಿನಗೆ ನವೀನ್. ಹಾಂ, ನವೀನ್ ಅಲ್ಲ?
ಹಾಂ, ನವೀನ್.
ಓಕೆ, ಗುಡ್ ವರ್ಕ್, ಚೆನ್ನಾಗಿ ಮಾಡ್ತಿದ್ಯಾ. ಈ ಲೈವನ್ನು, ಈ ವಿಡಿಯೋವನ್ನು the right news Kannada ವಾಹಿನಿ ನಮ್ಮದು, ನೀನು ನಿಮ್ಮ ಓನರಿಗೆ, ನಿಮ್ಮ ಇವರಿಗೆಲ್ಲ ತೋರಿಸ್ಬೇಕು. ಮತ್ತು ಅದ್ರ ಜೊತೆಯಲ್ಲೇ ಕೆಲಸ ಇದೇನು ಮಾಡ್ತಿದ್ಯಲ್ಲ, ಇದೇ ಪ್ರಾಂಪ್ಟ್ನೆಸ್ಸಿಂದ ಕೆಲಸ ಮಾಡು, ನಿಜವಾಗ್ಲೂ ಮುಂದುವರಿತೀಯ ನೀನು. ವೆರಿ ಗುಡ್ ವರ್ಕ್, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾನೆ. ಯಾರಾದರೂ ಬಂದರೆ ಈ ಪೆಟ್ರೋಲ್ ಬಂಕಿಂದ ನೋಡಿ, ಇದು ಹಾವೇರಿಯಿಂದ ನೀವು ಹುಬ್ಳಿ ಕಡೆಯಿಂದ ಬಂದರೆ ಹಾವೇರಿಗೂ ಬಿಫೋರ್ ಒಂದು 6 ಕಿಲೋಮೀಟ್ರ್ ಬಿಫೋರ್ ಇದೆ. ಪ್ರತಿಯೊಂದು ವ್ಯವಸ್ಥೆ ಇದೆ ಅಲ್ಲಿ ನೋಡಿ. ನೀರು, ಆಮೇಲೆ ಚಾರ್ಜಿಂಗ್ ಪಾಯಿಂಟು, ಆಮೇಲೆ nitrogen air, free nitrogen air ತಾನೆ, Free nitrogen ಏರು.
ಹಾಂ, free sir.
ಮತ್ತು ಇದೇನಪ್ಪ ಇದು engine oil, bike engine oil change, lube.
Engine sir, bike.
ಅಂದರೆ ಭಾಳ ವೆಲ್ ಇಕ್ವಿಪ್ಡು, ಭಾಳ ಚೆನ್ನಾಗಿದೆ ಬಂಕ್ ಒಂಥರ ಹೆಂಗ್ ಗೊತ್ತಾ. ಆಮೇಲೆ ನಿಮಗೆ ಏನಾದರೂ ರಾತ್ರಿ ನೀವು ಟ್ರಾವೆಲ್ ಮಾಡ್ತಾ ಇದ್ರೆ ಈ ಜಾಗದಲ್ಲಿ ನೀವು ಬೇಕಿದ್ರೆ ಕಾರ್ ಹಾಕ್ಕೊಂಡು ಭಾಳ ಸೇಫ್ಟಿಯಾಗಿ ಆರಾಮಾಗಿ ಒಂಥರ ಮನೆ ಥರ ಫೀಲ್ ಇದೆ. ಸೈಡಿಗೆ ಹಾಕೊಂಡು ಕಾರ್ ಆರಾಮಾಗಿ ಮಲಗ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಹೋಗ್ಬೋದು. ಅದು ಕೂಡ ಹೇಳ್ತಿದ್ದೀನಿ.
CCTVನೇ ಇದೆ ರೀ, ಏನು ಪ್ರಾಬ್ಲಮ್?
ಹಾಂ, ಏನಿದೆ, CCTV ಇದೆ, ಏನು ಪ್ರಾಬ್ಲಮ್ ಇಲ್ಲ ನೋಡಿ. CCTV ಇದೆ, ಏನು ಪ್ರಾಬ್ಲಮ್ ಇಲ್ಲ. ನನಗೆ ಸಜೆಷನ್ ಕೊಟ್ಟಿದ್ದು ಇವನೇ ನವೀನ್ ಸರ್, ಸೈಡಿಗೆ ಹಾಕೊಂಡು ನಿದ್ದೆ ಬರ್ತಾ ಇದ್ರೆ ಸೈಡಿಗೆ ಹಾಕೊಂಡು ಮಲಗ್ಬಿಡಿ ಸರ್ ಅಂತ. ನೋಡಿ, ತಂಪಾದ, ಶುದ್ಧ ತಂಪಾದ ಕುಡಿಯೋ ನೀರು, purified chilled water, BP Ranebennur, Bharat petroleum Ranebennur petrol bunk ಇದು. ಈ ಪೆಟ್ರೋಲ್ ಬಂಕು ನಾನು ನೋಡಿ ಒಂದು ನಿಮಗೆ ಯಾರಾದರೂ ಈ ಜಾಗದಲ್ಲಿ ಹೋಗ್ತಾ ಇದ್ರೆ ಪೆಟ್ರೋಲ್ ಡೀಸೆಲ್ ಹಾಕ್ಸೋಕ್ಕೆ ನಿಜವಾಗ್ಲೂ ಸಜೆಸ್ಟ್ ಮಾಡ್ತೇನೆ ನಾನು. ಇದು ಇಲ್ಲಿ ಅಟ್ಮಾಸ್ಫಿಯರ್ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ, ಭಾಳ ವೆಲ್ ಕನ್ಸ್ಟ್ರಕ್ಟ್.
ಸರ್, ಒಂದು ನಿಮಿಷ.
ಆಮೇಲೆ ಏನೋ ಒಂಥರ ನೋಡಿ ಫೀಲ್, ಎಲ್ಲೋ ಒಂಥರ ಒಳಗಡೆ ಆರಾಮಾಗಿ ಸೇಫಾಗಿ ಫೀಲ್ ಆಗ್ತಾಯಿದೆ ನನಗೆ. ಆಮೇಲೆ ಆ ಹುಡುಗನ ನಿಜವಾಗ್ಲೂ ಒಂಥರ ಭಾಳ ಖುಷಿ ಆಯಿತು. ಹಿಂಗೆ ಒಂದು ಕೆಲಸ ತಾನು ಮಾಡ್ತಿರೋ ಕೆಲಸವನ್ನು ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾನಂದರೆ ರಿಯಲಿ ಅಪ್ರಿಷಿಯೇಟ್ ಮಾಡಬೇಕು. ಓಕೆ, ಇಷ್ಟೊತ್ತಿಗೆ ಏನೋ ಒಂದು ರಾತ್ರಿ ಇದೇನಪ್ಪ ಅಂತ ಅನ್ಕೋಬೇಡಿ. ಒಂದು ಒಳ್ಳೆ ಕೆಲಸವನ್ನು, ಆ ಕೆಲಸವನ್ನು ನಾವು ಅಪ್ರೈಸ್ ಮಾಡೋದು, ಆ ಕೆಲಸ ಚೆನ್ನಾಗಿ ಬಿಡಿದೆ ಅಂತ ಅವನಿಗೆ ಹೇಳೋದು, ಅದು ಕೂಡ ಒಂದು ಆ ಹುಡುಗನಿಗೆ ಗೌರವ ಕೊಟ್ಟಂಗೆ. ಅದು ಒಂಥರ ಗೌರವ ಕೊಟ್ಟು ನಾವು ಸನ್ಮಾನ ಮಾಡ್ದಂಗೆ. ಅಷ್ಟು ಒಂಥರ ಆ ಹುಡುಗನೂ ಖುಷಿಪಟ್ಟ. ನನಗೆ ಆ ಹುಡುಗನಕ್ಕಿಂತ ನನಗೆ ಜಾಸ್ತಿ ಖುಷಿ ಆಯಿತು. ಈ ಥರನೂ ಇರ್ತಾರಲ್ಲಪ್ಪ ಸರ್, ನೀರು ಬೇಕಂತ ಕೇಳ್ಬಿಟ್ಟು ಬಾಟ್ಲ್ ತೊಗೊಂಡೋಗಿ ತುಂಬ್ಕೊಂಡು ಬಂದಲ್ಲ, ನಮಗೇನು ಬೇಕು ಅಂತ ಸುಮ್ಮನಿದ್ರು ಪರವಾಗಿಲ್ಲ. ಯಾರು ನಾನೇನು ಕೇಳ್ತಿದ್ದ ನೀರು? ಯಾಕಂದರೆ ಪೆಟ್ರೋಲ್ ಬಂಕಲ್ಲಿ ನೀರು ತಂದು ಕೊಡ್ಬೇಕಂತ ರೂಲ್ಸ್ ಇಲ್ಲ, ನಾವು ಕೇಳಿದರೆ ಅವ್ರು ತಂದು ಕೊಡ್ಬೇಕಂತನೂ ರೂಲ್ಸ್ ಇಲ್ಲ, ಇರಲೇ ಕೊಡಲೇಬೇಕು ನಮಗಂತ ಆ ಥರ ರೂಲ್ಸ್ ಇಲ್ಲ. ಒಳ್ಳೆ ಹುಡುಗ, ಒಳ್ಳೆ ಕೆಲಸ ಮಾಡ್ದ, ನಿಜವಾಗ್ಲೂ ಅಪ್ರಿಷಿಯೇಟು. ಓಕೆ, ನೆಕ್ಸ್ಟ್ ಏನಾದರೂ ಅಪ್ಡೇಟ್ಸ್ ಇದ್ರೆ ಹೇಳ್ತೀವಿ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.